ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ front deep neck, back boat neck blouse back ಅಲ್ಲಿ ಏನ್ ನೆಕ್ ಡಿಸೈನ್ ಮಾಡ್ತಾ ಇದೀನಿ, ಸೊ ಅದನ್ನ ನಾನು ನಿಮ್ಗೆ ಕಂಪ್ಲೀಟ್ ಡ್ರಾಫ್ಟಿಂಗ್ ಹಾಗೆ ಕಟಿಂಗ್ ಹಾಗೆ ಸ್ಟಿಚಿಂಗ್ ಎಲ್ಲ ಒಂದೇ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಸೊ ಇದು ಬಂದು front deep neck, back boat neck ಬ್ಲೌಸ್ಗೆ ಮಾಡ್ತಿರುವಂತಹ ಡಿಸೈನ್. ಸೊ ಇದ್ರ ಕಟಿಂಗ್ ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಯಾರು ನೋಡಿಲ್ಲ ನೋಡಿ. Front deep neck, back boat neck blouse cutting ಹಾಗೆ ನಾರ್ಮಲ್ ಬ್ಲೌಸ್ಗೂ front deep neck, back boat neck ಬ್ಲೌಸ್ಗೂ ಏನ್ ವ್ಯತ್ಯಾಸ, ಹಾಗೆ normal blouse, boat neck blouse, front deep neck, back boat neck ಬ್ಲೌಸ್ಗೆ ಏನೆಲ್ಲ ವ್ಯತ್ಯಾಸ ಇರುತ್ತೆ ಕಟಿಂಗ್ ನಲ್ಲಿ ಅನ್ನೋದನ್ನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಹಾಕಿದೀನಿ. ಸೊ ಈ ಹಿಂದಿನ ವಿಡಿಯೋ ಸೊ ಯಾರು ನೋಡಿಲ್ಲ ನೋಡಿ, ತುಂಬಾ ಅದರಲ್ಲಿ ನಿಮ್ಗೆ ಮಾಹಿತಿ ಸಿಗುತ್ತೆ front deep neck, back boat neck ಬಗ್ಗೆ. ಸೊ ಈ ವಿಡಿಯೋದಲ್ಲಿ ಸೊ ಅದರದ ಮುಂದಿನ ಮುಂದುವರೆದ ಭಾಗ ಅಂದ್ರೆ ಬ್ಯಾಕ್ ಅಲ್ಲಿ ಡಿಸೈನ್. ಸೊ ಡಿಸೈನ್ ಹೇಗ್ ಮಾಡೋದು, ಯಾವ ರೀತಿ ಡಿಸೈನ್ ಮಾಡ್ಕೊಳ್ಳೋದು. So front deep neck, back boat neck ಅಂತ ಬಂದಾಗ ಬ್ಯಾಕ್ ಅಲ್ಲಿ boat neck, complete boat neck, front ಅಲ್ಲಿ ಡೀಪ್ ನೆಕ್ ಇರುತ್ತೆ. ಬ್ಯಾಕ್ ಅಲ್ಲಿ ಬೋಟ್ ನೆಕ್ ಇದ್ದಾಗ ಬೋಟ್ ನೆಕ್ ಗೆ ನಾವ್ ಯಾವೆಲ್ಲ ಡಿಸೈನ್ ಮಾಡ್ತೀವಿ, ಸೊ ಆ ಎಲ್ಲಾ ಡಿಸೈನ್ ನೀವು ಈ ಬ್ಲೌಸ್ಗೆ ಮಾಡ್ಬೋದು. ಸೊ ಇದು ಒಂದು ಮೊದಲನೇ point. So next point, boat neck blouse design ಹೇಗ್ ಮಾಡೋದು, ಯಾವ ಡಿಸೈನು. ಸೊ ಓಕೆ, ನಾನೊಂದು ಡಿಸೈನ್ ಸೆಲೆಕ್ಟ್ ಮಾಡಿದೆ. ಸೊ ಆ ಕಸ್ಟಮರು ನೀವೇ ಚೆನ್ನಾಗಿರೋದನ್ನ ಮಾಡಿ, ಅಫಿಷಿಯಲ್ ಲುಕ್ ಇದ್ರೆ ಸಾಕು ಅಂತ ಹೇಳಿದ್ರು. ಚೆನ್ನಾಗಿ ಕಾಣ್ಬೇಕು, ತುಂಬಾ ಆಡಂಬರ ಇರಬಾರ್ದು, ನೋಡ್ಲಿಕ್ಕೆ ನೀಟಾಗಿರ್ಬೇಕು ಅಂತ ಹೇಳಿದ್ರು. ಸೊ ಹಂಗಾಗಿ ನಾನು ಒಂದು ಡಿಸೈನ್ ನ ಸೆಲೆಕ್ಟ್ ಮಾಡಿದೀನಿ. ಫ್ರಂಟ್ ಅಲ್ಲಿ ಬೋಟ್ ನೆಕ್ ನೋಡಿ. ಫಸ್ಟು ನಮ್ಗೆ ಯಾವುದೇ ಒಂದು ಫೋಟೋ ತಂದೆ ತೋರಿಸಿದ ತಕ್ಷಣ ಕಸ್ಟಮರ್ಸ್ ಈ ಡಿಸೈನ್ ಬೇಕು ಅಂದಾಗ ನೀವು ಆ ಡಿಸೈನ್ ಯಾವತ್ತೂ ಮಾಡಿರ್ಲಿಕ್ಕಿರಲ್ಲ, ಯಾವತ್ತೂ ಮಾಡಿಲ್ಲ. ಯಾಕಂದ್ರೆ ಎಲ್ಲಾ ಡಿಸೈನ್ ಪ್ರತಿಯೊಂದು ನಾವು ಕೈಯಲ್ಲಿ ಕಲ್ತು ಬಂದಿರೋದಲ್ಲ, ಅದೆಲ್ಲ ಬರೋದು ಎಕ್ಸ್ಪೀರಿಯನ್ಸ್ ಮೇಲೆ. ಏನೊಂದು ಹತ್ತು ಡಿಸೈನ್ ಕಲ್ತಿರ್ತೀವಿ ಬೇರೆಯವ್ರ ಹತ್ರ, ಆದ್ರೆ ಸಾವಿರಾರು ಡಿಸೈನ್ ರಿಲೀಸ್ ಸಿಗುತ್ತೆ ದಿನಕ್ಕೆ, ನೂರಾರು ಡಿಸೈನ್ ರಿಲೀಸ್ ಆಗ್ತಾ ಇರುತ್ತೆ, ಹೊಸ ಹೊಸ ಲೇಟೆಸ್ಟ್ ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಅದನ್ನೆಲ್ಲ ಪ್ರತಿಯೊಂದು ಇನ್ನೊಬ್ರ ಹತ್ರ ಕಲಿತೀವಿ ಅಂದ್ರೆ ಅದು ಕಲೀಲಿಕ್ಕೆ ಆಗದಿರುವಂತ ಮಾತು. ಸೊ ಎಲ್ಲ ನಾವೇ ಸ್ಕೆಚ್ ಹಾಕೊಂಡು ಯಾವ ರೀತಿ ಅಂತ ಹೇಳಿ ನಾವೇ ಪ್ಲಾನ್ ಹಾಕೊಂಡು ಮಾಡ್ಬೇಕು. ಸೊ ಅದು ಯಾವ ರೀತಿ ಮಾಡೋದು? ಸೊ ಫಸ್ಟ್ ನಮ್ಗೆ ಒಂದು ಫೋಟೋ ಕೊಡ್ತಾರೆ. ಸೊ ನಾನು ಇವಾಗ ಡಿಸೈನ್ ಸೆಲೆಕ್ಟ್ ಮಾಡಿರುವಂತದ್ದು ಸ್ಕ್ರೀನ್ ಮೇಲೆ ಕೊಡ್ತೀನಿ ನೋಡಿ ಈ ಫೋಟೋ. ಸೊ ಇದನ್ನ ಫಸ್ಟ್ ನಿಮ್ಗೆ ಮಾಡಕ್ ಬರಲ್ಲ. ಸೊ ಮಾಡಕ್ ಬರಲ್ಲ ಅಂದಾಗ ಏನ್ ಮಾಡೋದು, ನಿಮ್ಗೆ ಹೇಳ್ಕೊಡ್ಲಿಕ್ಕೂ ಯಾರು ಅಕ್ಕಪಕ್ಕದಲ್ಲಿ ಇರಲ್ಲ. ಸೊ ಆವಾಗ ಫಸ್ಟ್ ನೀವು ಆ ಬ್ಯಾಕ್ ಅಲ್ಲಿ ಡಿಸೈನ್ ಏನಿದೆ ಅದನ್ನ ನೀವು ಸ್ಕೆಚ್ ಹಾಕೊಳ್ಬೇಕು ಯಾವ ರೀತಿ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ಫಸ್ಟ್ ಏನ್ ಬೋಟ್ ನೆಕ್ ನೆಕ್ ಇದೆ ಸೊ ಅದನ್ನ ಸ್ಕೆಚ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ಅವ್ರ ಬ್ರಾಡ್ ಏನಿದೆ ಸೊ ಅದನ್ನ ನೀವು ಕನ್ಸಿಡರ್ ಮಾಡ್ಕೊಳ್ಳಿ. ಬ್ರಾಡ್ ಅಂದ್ರೆ ಡೀಪ್. ಸೊ ಅವ್ರ ಡೀಪ್ ಬಂದು ಇಷ್ಟಿರುತ್ತೆ, ಸ್ವಲ್ಪ ಡೀಪ್ ನೆಕ್ ಇಡ್ತಾರೆ. ಸೊ ಇದ್ರಲ್ಲಿ ಅವ್ರದ್ದು ಏನ್ ಡಿಸೈನ್ ಇದೆ, ಬೋಟ್ ನೆಕ್ ಅಂದ್ರೆ ಇದಿನ್ನೂ ಅಗಲ ಬರುತ್ತೆ. ಜಸ್ಟ್ ನಾನು ನಿಮ್ಗೆ ಸ್ಕೆಚ್ ಹಾಕಿ ತೋರಿಸ್ತಾ ಇರೋದು. ಇದ್ರಲ್ಲಿ ಅವ್ರು ಏನ್ ಡಿಸೈನ್ ಹೇಳಿದಾರೆ ನೀವು ಅದನ್ನ ಮಾಡ್ಬೇಕು.
ನೋಡಿ, ಇವಾಗ ನಾನು ಆ ಇಷ್ಟೊತ್ತು ತೋರಿಸಿದ್ದು ಒಂದು ಸ್ಯಾಂಪಲ್ ನಿಮ್ಗೆ ಬ್ರಾಡ್ ನೆಕ್, ಡೀಪ್ ನೆಕ್ ಯಾವ ರೀತಿ ನಾವು ಅದು ಬೋಟ್ ನೆಕ್ ಅಲ್ಲಿ ಕನ್ಸಿಡರ್ ಮಾಡ್ಬೇಕು ಅಂತ. ಇವಾಗ ನಾನು ನಾನ್ ಯಾವ ಡಿಸೈನ್ ಮಾಡ್ಬೇಕು ಅಂತೀನಿ, ಸೊ ಅದ್ರ ಬಗ್ಗೆ ಒಂದು ಸ್ಕೆಚ್ ಹಾಕಿ ತೋರಿಸ್ತೀನಿ. ಸೊ ಇವಾಗ ನಾನ್ ಮಾಡ್ಬೇಕು ಅಂತ ಇರುವಂತದ್ದು ಡಿಸೈನ್ ಬಂದು ಇವ್ರದ್ದು ಡೀಪ್ ನೆಕ್ ಬಂದು ಜಾಸ್ತಿನೇ ಇದೆ. ಸೊ ಈ ಬ್ರಾಡ್ ಬಂದು ಜಾಸ್ತಿ ಇದೆ. ಅವರು ಫಸ್ಟ್ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು ಈ ಅಗಲ ಬಂದು ಅವರು ಜಾಸ್ತಿ ಇಟ್ಕೊಳ್ತಾರ ಅಂತ. ಏನಕ್ಕಂದ್ರೆ ಈ ಡಿಸೈನ್ಗೆ ಈ ಅಗಲ ಬಂದು ಜಾಸ್ತಿ ಇಟ್ರೇನೆ ಚೆನ್ನಾಗ್ ಕಾಣೋದು, ಚಿಕ್ಕದಾಗಿಟ್ರೆ ಅಷ್ಟು ಲುಕ್ ಬರಲ್ಲ. ಯಾವ್ದಾದ್ರು ನಾವು deep neck blouse, broad neck blouse ಅಂತ ಬಂದಾಗ ಫಸ್ಟ್ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು ಆ ಡಿಸೈನ್ ನೋಡಿದಾಗ ಅವರು ಡೀಪ್ ಮತ್ತೆ ಬ್ರಾಡ್ ಇಡ್ತಾರ ಅಂತ. ಸೊ ಇವಾಗ ನಾನೇನ್ ಸ್ಟಿಚ್ ಮಾಡ್ತಾ ಇದೀನಿ, ಇವರು forty two size heavy size ಕೂಡ ಇದ್ದಾರೆ, ಹಾಗೆ ಡೀಪ್ ಹಾಗೆ ಬ್ರಾಡ್ ಎರಡು ಅವರು ಇಷ್ಟಪಟ್ಟು ಹಾಕೊಳ್ತಾರೆ. ಸೊ ಹಂಗಾಗಿ ನಾನು ಈ ಡಿಸೈನ್ ನ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಬಂದು ಬ್ರಾಡ್ ಅನ್ನೋದು ಜಾಸ್ತಿ ಬರುತ್ತೆ. ಸೊ ಅದಾದ್ಮೇಲೆ ಇಲ್ಲಿ ಟೈಯಿಂಗ್ ಬರುತ್ತೆ. ಸೊ ಇಲ್ಲಿ ನಾವು ಲಟ್ಕನ್ಸ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆ ಇದಿಷ್ಟು ಬಂದು ಬ್ಯಾಕ್ ಅಲ್ಲಿ ಏನ್ ಉಳ್ದಿರುತ್ತೆ ಬ್ರಾಡ್ ಇಟ್ಟು, ಸೊ ಆ ಪೋರ್ಷನ್ ಇದು ಬೇಕಾದ್ರೆ ಬ್ಯಾಕ್ ಹುಕ್ ಹಾಕ್ತಿವಿ ಅನ್ನೋರು ಖಂಡಿತ ಈ ಡಿಸೈನ್ ನ ಮಾಡ್ಕೊಳ್ಬಹುದು. ಬಟ್ ಇವಾಗ ನಾನು ಮಾಡ್ತಾ ಇರೋದು ಫ್ರಂಟ್ ಹುಕ್ ಇರೋರ್ಗೆ. ಸೊ ಇಲ್ಲಿ ಈ ಟೈಯಿಂಗ್ ತರನಾದ್ರೂ ಹಾಕೊಳ್ಬಹುದು, ಅಥವಾ ನೀವು ಇಲ್ಲಿ ಟೈಯಿಂಗ್ ಹಾಕೊಳ್ಳಲ್ಲ, ಇಲ್ಲೊಂದು ನಾವು ಬಟನ್ ಹಾಕೊಳ್ತೀವಿ, ಶೋ ಬಟನ್ ಅಂದ್ರೆ, ಸೊ ಅದನ್ನು ಹಾಕೊಳ್ಬಹುದು. ಎರಡು ಡಿಸೈನ್ ಇದೆ ಚೆನ್ನಾಗ್ ಕಾಣುತ್ತೆ. ಬಟ್ ಇಲ್ಲಿ ಇವಾಗ ನಾನು ಮಾಡ್ತಾ ಇರೋದು ಟೈಯಿಂಗು. ಸೊ ಅವ್ರು ಟೈಯಿಂಗ್ ಕೇಳಿ ಇಷ್ಟಪಡ್ತಾರೆ, ಸೊ ಹಂಗಾಗಿ ಟೈಯಿಂಗ್ ಹಾಕಿದೀನಿ. ನೋಡಿ, ಇದು ನೋಡ್ಲಿಕ್ಕೆ ಇಷ್ಟು ಸಿಂಪಲ್ ಆಗಿದೆ, ಆದ್ರೆ ನಾವು ಹಾಕ್ ವೇರ್ ಮಾಡಿದಾಗ ಇದು ಡಿಸೈನು ಕಾಣೋದೇ ಬೇರೆ, ತುಂಬಾ ಚೆನ್ನಾಗ್ ಕಾಣುತ್ತೆ. ಸ್ಟಿಚ್ ಮಾಡೋವಾಗ್ಲೂ ಅಷ್ಟ್ ಚೆನ್ನಾಗ್ ಕಾಣಲ್ಲ. ಅದ್ರಲ್ಲೂ ಹೆವಿ ಸೈಜ್ ಇದ್ದು ಬ್ರಾಡ್ ಮತ್ತೆ ಡೀಪ್ ನೆಕ್ ಎರಡು ಹಾಕೋರಿಗೆ ಈ ಡಿಸೈನ್ ತುಂಬಾ ಚೆನ್ನಾಗ್ ಕಾಣುತ್ತೆ. ಸೊ ನೋಡಿ, ಸಿಂಪಲ್ ಆಗಿದೆ, ಆರಾಮ್ಸಿ ಮಾಡ್ಬೋದು, ಹಾಕಿದಾಗ ಲುಕ್ ಬರುತ್ತೆ. ಸೊ ನೋಡಿ, ಸೈಡ್ ಅಲ್ಲಿ ನಾನು ಸ್ಕ್ರೀನ್ ಮೇಲೆ ನಾನು ನಿಮ್ಗೆ ಫೋಟೋ ಹಾಕ್ತೀನಿ, ಸೇಮ್ ಟು ಸೇಮ್ ಡಿಸೈನ್ ನ ಇವಾಗ ನಾವು ಮಾಡ್ತಾ ಇರೋದು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಫ್ಯಾಬ್ರಿಕ್ ಮೇಲೆ ಹೇಗೆ ಅದನ್ನ ಕಟಿಂಗ್ ಮಾಡ್ಕೊಳ್ಳೋದು, ಸ್ಟಿಚಿಂಗ್ ಮಾಡ್ಕೊಳ್ಳೋದು, ಮಿಷಿನ್ ಮೇಲೆ ಕಂಪ್ಲೀಟ್ ಡಿಸೈನ್ ನ ತೋರಿಸ್ತಾ ಇದೀನಿ. ಸೊ ಇದು ಬಂದು ನೋಡಿ, ಫ್ರಂಟ್ ಪಾರ್ಟ್ ನ ನಾನು ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ಫ್ರಂಟ್ ಪಾರ್ಟ್. ಸೊ ಇದ್ರ ಕಟಿಂಗ್ ಹಾಕಿದೀನಿ ನೋಡಿ, ನಿಮ್ಗೆ ಇದು ಈ ತರ ಎಲ್ಲ ಬ್ರಾಡ್ ನೆಕ್ ಬರೋ ತರ ಫ್ರಂಟ್ ಅಲ್ಲಿ ಯಾವ ರೀತಿ ನಾವು ಕಟಿಂಗ್ ಮಾಡೋದು, ಸೊ ಇದನ್ನೆಲ್ಲ ನಾನು ತೋರಿಸಿದೀನಿ ಒಂದು ವಿಡಿಯೋದಲ್ಲಿ, ಅಂದ್ರೆ ಕಟಿಂಗ್ ಅನ್ನ ತೋರಿಸಿದೀನಿ. ಸೊ ಇದು ಬಂದು ಸ್ಲೀವ್, ಹಾಫ್ ಸ್ಲೀವ್ ಹಾಕ್ತಾರೆ. ಸೊ ಬಾರ್ಡರ್ ಏನಿದೆ ಅದು ಯೂಸ್ ಮಾಡ್ಕೊಂಡು ಹಾಫ್ ಸ್ಲೀವ್ ನ ರೆಡಿ ಮಾಡ್ಕೊಂಡಿದೀನಿ. ಸೊ ಇದನ್ನ ಸೈಡ್ ಅಲ್ಲಿ ಇಡೋಣ. ಸೊ ಇದು ಮಿಕ್ಕಿರುವಂತ ಬಟ್ಟೆ. ಸೊ ಇವಾಗ ನಾವು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋಣ. ಸೊ ಇದು ಬ್ಯಾಕ್ ಪಾರ್ಟ್ ನ ಹೇಗ್ ಕಟ್ ಮಾಡ್ಕೊಂಡೆ, ಸೊ ಈ ಬ್ರಾಡ್ ನೆಕ್ ನ ಹೇಗೆ ಮಾರ್ಕ್ ಹಾಕ್ದೆ ಅನ್ನೋದನ್ನ ತೋರ್ಸಿದೀನಿ. ಇಲ್ಲೂ ಒಂದ್ಸರಿ ಈ ಬ್ರಾಡ್ ನೆಕ್ ನ ನಾನು ಹೇಗ್ ಮಾರ್ಕ್ ಹಾಕ್ದೆ ಅಂತ ತೋರಿಸ್ತೀನಿ, ಇದನ್ನ ಹೇಗ್ ಮಾರ್ಕ್ ಹಾಕಿದೀನಿ ಅಂತ ಕಟಿಂಗ್ ವಿಡಿಯೋದಲ್ಲಿ ತೋರಿಸಿದೀನಿ.
ಸೊ ಈ ನೆಕ್ ಮಾರ್ಕ್ ನ ಹೇಗೆ ಹಾಕಿದೆ ಅಂತ ಇನ್ನೊಂದ್ಸರಿ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಇದು ಬಂದು ಟೋಟಲ್ ಎಂಟು ಇಂಚು ಶೋಲ್ಡರ್ ಇಟ್ಟಿದ್ದೀನಿ. ಸೊ ಅದರಲ್ಲಿ ನಾನು ಐದು ಇಂಚು ನೆಕ್ ಅಗಲ ಇಟ್ಟಿದ್ದೀನಿ. ಬ್ರಾಡ್ ಇಡ್ತೀವಿ ಅನ್ನೋರು ಖಂಡಿತ ಇದು ತುಂಬಾ ಚೆನ್ನಾಗಿರುತ್ತೆ, ಇಟ್ಕೊಳ್ಳಿ. ಸೊ ಇದು ಉಲ್ಟಾ ಇದು ಈ ಕಡೆಯಿಂದ ಹಾಕ್ತೀನಿ. ಐದು ಇಂಚು ನೆಕ್ ಅಗಲ. ಸೊ ಇವ್ರದ್ದು ಟೋಟಲ್ ಡೀಪ್ ಬಂದು ಹನ್ನೊಂದೂವರೆ ಇಂಚು. ಸೊ ಅಂದ್ರೆ ಕೆಳಗಡೆಯಿಂದ ಇವರಿಗೆ ಮೂರುವರೆ ಪಟ್ಟಿ ಸಿಕ್ಕಿದ್ರೆ ಸಾಕು ಬ್ಯಾಕ್ ಅಲ್ಲಿ. ಸೊ ಅದಕ್ಕೆ ಹಾಫ್ ಇಂಚು ಸೇರಿಸಿ ನಾಲ್ಕು ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಎಷ್ಟು ಮಿಕ್ತು, ಇನ್ನ ಹನ್ನೆರಡು ಇಂಚು ಮಿಕ್ತು. ಅಂದ್ರೆ ಹನ್ನೊಂದುವರೆ ರೆಡಿ ಬ್ರಾ ಡೀಪ್ ನೆಕ್ ಬೇಕು, ಅದಕ್ಕೆ ಅರ್ಧ ಇಂಚು ಸೇರಿಸಿದ್ರೆ ಹನ್ನೆರಡು ಇಂಚು. ಸೊ ಈ ತರ ಲೆಂತ್ ಆದ್ರೂ ಹಾಕೋಬಹುದು, ಅಥವಾ ಬ್ಯಾಕ್ ಇಂದ ಅವ್ರಿಗೆ ಪಟ್ಟಿ ಇಲ್ಲಿ ಏನ್ ಬ್ಯಾಕ್ ಅಲ್ಲಿ ಬ್ರಾಡ್ ಎಲ್ಲ ಆಗಿ ಪಟ್ಟಿ ಎಷ್ಟು ಮಿಗುತ್ತೆ, ಸೊ ಅಷ್ಟು ಎಷ್ಟು ಬೇಕು ಅದಕ್ಕೆ ಅರ್ಧ ಇಂಚು ಸೇರಿಸ್ಬೇಕು. ಇಲ್ಲಿ ಲೈನಿಂಗ್ ಅಟ್ಯಾಚ್ ಹೋಗುತ್ತೆ ಹಂಗಾಗಿ. ಸೊ ಇಲ್ಲಿ ನೆಕ್ ಅಗಲ ಐದು ಇಂಚು ಇಟ್ಟಿದ್ದೀನಿ. ಸೊ ಇಲ್ಲಿ ನೀವು ಐದು ಇಂಚು ಬ್ರಾಡ್ ನೆಕ್ ಇಷ್ಟಪಡ್ತೀವಿ ಅನ್ನೋರು ಇಡ್ಬೋದು, ಅಥವಾ ಕಡಿಮೆ ಹಾಕೊಳ್ಬೋದು. ಬಟ್ ಈ ಏನ್ ನಾನು ಡಿಸೈನ್ ತೋರಿಸ್ತಾ ಇದ್ದೀನಿ, ಸೊ ಇದಕ್ಕೆ ಪರ್ಟಿಕ್ಯುಲರ್ಲಿ ಬ್ರಾಡ್ ಇಡ್ಬೇಕು. ಸೊ ಈಗ ನಾನು ಏನ್ ಮಾಡ್ತಾ ಇದ್ದ ಡಿಸೈನು ಅದಕ್ಕೆ ಬ್ರಾಡ್ ಇಟ್ರೇನೆ ಚೆನ್ನಾಗಿ ಕಾಣ್ತಾ ಅದು. ಸೊ ಹಂಗಾಗಿ ನೀವು ಬ್ರಾಡ್ ಕಡಿಮೆ ಇಟ್ಕೊಂಡ್ ಮಾಡ್ತೀವಿ ಈ ಡಿಸೈನ್ ನ ಅಂದ್ರೆ ಮಾಡ್ಕೋಬಹುದು, ಬಟ್ ಬ್ರಾಡ್ ಜಾಸ್ತಿ ಇಟ್ಟು ಮಾಡಿದ್ರೆ ಈ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಲ್ಲಿನೂ ಕೂಡ ನಾನು ಐದ್ ಇಂಚೆ ಇಡ್ತಾ ಇದ್ದೀನಿ. ಈಗ ಇಲ್ಲಿ ನೇರ ಒಂದು ಗೆರೆ ಹಾಕೊಂಬೇಡ. ಸೊ ಇದು ನಮ್ಮ ಬ್ರಾಡ್, ನಮ್ಗೆ ಏನ್ ಲಿಮಿಟ್ಸ್ ಇರುತ್ತೆ, ನಾವು ಡೀಪ್ ಮತ್ತೆ ಬ್ರಾಡ್ ಇಡೋದು, ಈ ಅಗಲ ಮತ್ತೆ ಈ ಬ್ರಾಡ್ ಇಡೋದು. ಸೊ ಆ ಲಿಮಿಟ್ಸ್ ನ ಫಸ್ಟ್ ನಾವು ಬಾಕ್ಸ್ ಹಾಕಿ ರೆಡಿ ಮಾಡ್ಕೊಳ್ಬೇಕು. ಸೊ ಅದಾದ್ಮೇಲೆ ಇಲ್ಲಿಂದ ಮೂರ್ ಇಂಚು, ಎರಡೂವರೆ ಇಂಚು, ಮೂರುವರೆ ಇಂಚು ನೀವು ಇಟ್ಕೊಳ್ಬೋದು. ಸೊ ಇಲ್ಲಿ ನಾನು ಮೂರ್ ಇಂಚು ಇಡ್ತಾ ಇದ್ದೀನಿ. ಸೊ ಈ ರೀತಿ ಒಂದು ಲೈನ್ ಹಾಕೊಂಡ್ಬಿಡಿ. ಸೊ ಈ ಆರ್ಮೋಲ್ ಸ್ಕೇಲ್ ಇರುತ್ತೆ, ಸೊ ಯೂಸ್ ಮಾಡ್ಕೊಳ್ಳಿ, ಕಲಿಬೇಕು ಯೂಸ್ ಮಾಡೋದು. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಸುಮಾರು ಜನ ನಮ್ಗೆ ಹೇಳ್ಕೊಡಿ ಅಂತ ಇಂದಿದ್ಕೆ ಫಸ್ಟ್ ಎಲ್ಲ ನಾನು ಯೂಸ್ ಮಾಡ್ತಿರ್ಲಿಲ್ಲ, ನನ್ನ ಕೈಯಲ್ಲೇ ಹಾಕ್ತಿದ್ದೆ. ಇಲ್ಲಿಂದ ಒಂದೂವರೆ ಇಂಚು ಒಂದು ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಗೊತ್ತಾಗ್ಲಿಲ್ಲ ನಮ್ಗೆ, ಮಾಡಕ್ ಗೊತ್ತಾಗ್ತಾ ಇಲ್ಲ ಅನ್ಸಿದ್ರೆ ಮಾರ್ಕ್ ಹಾಕೊಂಡು ನೋಡಿ ನೀಟಾಗಿ ಇಲ್ಲಿಂದ ಈ ಪಾಯಿಂಟ್ ಟಚ್ ಆಗಿ ನೋಡಿ ಈ ರೀತಿ ಬರೋ ತರ ನೀವು ಹಾಕೊಳ್ಬೇಕು ಈ ರೀತಿ. ಸೊ ಇಲ್ಲಿ ಏನ್ ಮಾಡ್ಬೇಕು, ಒಂದು ಹಾಫ್ ಇಂಚ್ ಅಷ್ಟು ಬಿಟ್ಕೊಳ್ಳಿ ಜಾಗ. ಅಂದ್ರೆ ನೋಡಿ ಇಲ್ಲಿಂದ ಒಂದು ಕೆಳಗಡೆಗೆ ಒಂದು ಹಾಫ್ ಇಂಚ್ ಅಷ್ಟು. ಸೊ ಒಂದ್ ಲೈನ್ ಬೇಕಾದ್ರೆ ಈ ರೀತಿ ಹಾಕೊಳ್ಳಿ. ಹಾಕೊಂಡು ಇಲ್ಲಿ ಇದೆಯಲ್ಲ ನೋಡಿ, ಇದನ್ನ ಈ ರೀತಿ ಈ ರೀತಿ ತಗೊಂಡ್ ಬನ್ನಿ ಇದನ್ನ.
ಈ ರೀತಿ. ಸೊ ಏನಕ್ಕಂದ್ರೆ ಇದು ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಗೆ ಸ್ಟಿಚ್ ಮಾಡಿ ಟರ್ನ್ ಮಾಡುವಾಗ ಈ ಮೂಲೆ ಅನ್ನೋ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇಷ್ಟ ಆದ್ಮೇಲೆ, ಸೊ ಇಷ್ಟು ಮಾಡ್ಕೊಂಡಿದ್ ಆದ್ಮೇಲೆ ಇಲ್ಲಿಂದ ನೋಡಿ ಸ್ಕೇಲ್ನ ಈ ರೀತಿ ಈ ರೀತಿ ಈ ಕಾರ್ನರ್ ಇಂದ ಈ ಕಾರ್ನರ್ಗೆ ಸ್ಕೇಲ್ನ ಈ ರೀತಿ ಡೈರೆಕ್ಟ್ ಇಟ್ಕೊಳ್ಳಿ. ಸೊ ಇಟ್ಕೊಂಡು ನೋಡಿ ಈ ರೀತಿ ಲೈನ್ ಹಾಕಿ. ಸೊ ಇಷ್ಟೇ ಇಷ್ಟೇ ಡಿಸೈನ್ ನಾವು ಏನು ಮಾಡ್ತಿದೀವಿ ಆ ಡಿಸೈನ್ಗೆ ನಾವು ಇಷ್ಟೇ ಮಾಡುವಂಥದ್ದು. ಈಗ ಇದನ್ನ ಈ ರೀತಿ ಫೋಲ್ಡ್ ಮಾಡಿ ನೋಡಿ, ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಸೊ ಈ ಕಡೆನೂ ನಿಮ್ಗೆ ಅದೇ ತರ ಪ್ರಿಂಟ್ ಬಂದಿರುತ್ತೆ. ಸೊ ಅದ್ರ ಮೇಲೆ ಹೈಲೈಟ್ ಮಾಡ್ಕೊಳ್ಳಿ ಈ ರೀತಿ. ಸೊ ಇಷ್ಟೇ, ಇಷ್ಟು ಮಾಡ್ಕೊಂಡು ಸೊ ಇಲ್ಲಿ ಒಂದು ಕಾಲ್ ಇಂಚಷ್ಟು ಅಷ್ಟು ಗ್ಯಾಪ್ ಇದೆ, ಅಷ್ಟಿರ್ಲಿ. ಸೊ ಇದ್ರ ಮೇಲೆ ಏನಿದೆ ಸ್ಟಿಚ್ ಹಾಕ್ತಾ ಬರಬೇಕು. ಸೊ ಈಗ ಇದನ್ನ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡಿಲ್ಲ ನಾನು. ಸೊ ಈಗ ಬ್ಯಾಕ್ ಪಾರ್ಟ್ ಏನಿದೆ ಡೈರೆಕ್ಟ್ ಅದನ್ನ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ಕೊಳ್ತೀನಿ. ಸೊ ಬಾರ್ಡರ್ ಬೇಕನ್ನೋರು ಯೂಸ್ ಮಾಡ್ಬೋದು, ಬಾರ್ಡರ್ ಬೇಡ ಅನ್ನೋರು ಅವಾಯ್ಡ್ ಮಾಡ್ಬೋದು. ಸೊ ಮಿಷಿನ್ ಮೇಲೆ ಯಾವ ರೀತಿ ಸ್ಟಿಚ್ ಹಾಕೋದು ಅನ್ನೋದನ್ನ ತೋರಿಸ್ತೀನಿ. ಸೊ ಸೊ ಮೇನ್ ಫ್ಯಾಬ್ರಿಕ್ ನ ಸೀದಾ ಹಾಕೊಳ್ಳಿ. ನಾವೇನ್ ಮಾರ್ಕ್ ಮಾಡಿದೀವಿ ಅದು ನಮ್ಗೆ ಕಾಣ್ಬೇಕು. ನೋಡಿ, ಇದು ಮೇನ್ ಫ್ಯಾಬ್ರಿಕ್ ಸೀದಾ, ಸೊ ಇದು ಬಂದು ಉಲ್ಟಾ ಸೀದಾ ಹಾಕೊಂಡಿದೀನಿ. ನಾನ್ ಮಾಡಿರುವಂತಹ ಮಾರ್ಕು ನನ್ಗೆ ನೀಟಾಗಿ ಕಾಣ್ಬೇಕು. ಸೊ ಆ ರೀತಿ ಲೈನಿಂಗ್ ನ ಮೇನ್ ಫ್ಯಾಬ್ರಿಕ್ ಮೇಲೆ ಹಾಕೊಳ್ಬೇಕು. ಪಿನ್ ಹಾಕೊಂಡ್ಬಿಡಿ. ಸೊ ಈಗ ಏನ್ ನಾವು ಮಾರ್ಕ್ ಹಾಕಿದೀನಿ ಆ ಮಾರ್ಕ್ ಮೇಲೆ ಸ್ಟಿಚ್ ಬರಬೇಕು.
ಸೊ ನೋಡಿ, ನಾನು ಸ್ಟಿಚ್ ಹಾಕಿದ್ದೀನಿ. ಸೊ ಇವಾಗ ಏನ್ ಸ್ಟಿಚ್ ಹಾಕಿದೀವಿ ಅದ್ರ ಪಕ್ಕ ಕಾಲ್ ಇಂಚು ಬಟ್ಟೆ ಬಿಟ್ಟು ಮಿಕ್ಕಿದೆಲ್ಲ ಶೇಪ್ ಹೇಗಿದೆ ಹಾಗೆ ಕಟ್ ಮಾಡಿ ತೆಗಿಯೋಣ. ನೋಡಿ, ಇಲ್ಲಿ ಎರಡು ಸ್ಟಿಚ್ ಹಾಕಿದ್ದೀನಲ್ಲ, ಈ ಕಾರ್ನರ್ ಮಾರ್ಕ್ ಹೇಗಿದೆ ಹಾಗೆ ಸೆಂಟರ್ ಅಲ್ಲಿ ಬಟ್ಟೆ ಖಾಲಿ ಬಟ್ಟೆ ಇದೆ. ಸೊ ಅಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇಲ್ಲೂ ಕಾಲ್ ಇಂಚಷ್ಟು ಕಟ್ ಮಾಡ್ಕೊಳ್ಳಿ. ಸೊ ಇವಾಗ ನಾಚ್ ಹಾಕೊಳ್ಬೇಕು. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಸೊ ಈ ಕಾರ್ನರ್ ಇದೆಯಲ್ಲ, ಈ ಕಾರ್ನರ್ನ ನೀಟಾಗಿ ಟರ್ನ್ ಮಾಡ್ಕೊಳ್ಳಿ. ಸೊ ಈ ರೀತಿ ತಕೊಂಡ್ಮೇಲೆ ನಾವು ನೀಟಾಗಿ ಇದನ್ನ ಹೇಗಿದೆ ಹಾಗೆ ಐರನ್ ಮಾಡ್ಕೊಳ್ಬೇಕು. ಸೊ ಐರನ್ ಮಾಡಿದ್ರೆ ನೀಟ್ ಫಿನಿಶಿಂಗ್ ಬರುತ್ತೆ. ಸೊ ಇದನ್ನ ಐರನ್ ಮಾಡಿ ತರ್ತೀನಿ ನಾನು. ಸೊ ನೋಡಿ, ಐರನ್ ಮಾಡಿದ್ಮೇಲೆ ನೀಟಾಗಿ ಫಿನಿಶಿಂಗ್ ಬಂದಿದೆ. ಸೊ ಇವಾಗ ಏನ್ ಮಾಡೋಣ, ಇದನ್ನ ಟರ್ನ್ ಮಾಡ್ಕೊಂಡು ಲೈನಿಂಗ್ ಏನಿದೆ ಸುತ್ತ ಅಟ್ಯಾಚ್ ಮಾಡ್ಕೊಂಬೇಡ.
ಸೊ ನೋಡಿ, ಈ ಬಾರ್ಡರ್ಗೆ ಈ ಲೇಸ್ ಮ್ಯಾಚ್ ಆಗುತ್ತೆ, ಸೊ ಹೈಲೈಟ್ ಆಗು ಕಾಣುತ್ತೆ. ಸೊ ಹಂಗಾಗಿ ನಾನು ಈ ಲೇಸ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಸೊ ಲೇಸ್ ಅಷ್ಟೇ ಚೂಸ್ ಮಾಡುವಾಗ ನಾವು ಕಲರ್ ಮ್ಯಾಚ್ ಆಗುತ್ತಾ, ಬಾರ್ಡರ್ ಮ್ಯಾಚ್ ಆಗುತ್ತಾ, ಸೊ ಇದೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಸೊ ಹಾಗೆ ಲೇಸ್ ಅಟ್ಯಾಚ್ ಮಾಡುವಾಗ ಲೇಸ್ಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ thread, so blouse piece thread ಅಲ್ಲ, ಲೇಸ್ಗೆ ಯಾವ ಕಲರ್ ಮ್ಯಾಚ್ ಆಗುತ್ತೆ ಥ್ರೆಡ್, ಆ ಥ್ರೆಡ್ನ ನಾವು ಹಾಕೊಳ್ಬೇಕಾಗತ್ತೆ. ಸೊ ನಾನು ಥ್ರೆಡ್ ಹಾಕೊಂಡೆ ಯೆಲ್ಲೋ ಕಲರ್. ಸೊ ಈ ಕಾರ್ನರ್ ಅಲ್ಲೆಲ್ಲ ಲೇಸ್ ಅಟ್ಯಾಚ್ ಮಾಡುವಾಗ ನೋಡಿ, ಈ ಲೇಸ್ ನ ಈ ಕಡೆ ಟರ್ನ್ ಮಾಡ್ಕೊಂಡಾಗ ಇಲ್ಲಿ ನಮ್ಗೆ ಒಂದು ಫಿಲ್ಟ್ ಅನ್ನೋದು ಬರುತ್ತೆ. ಸೊ ಫಿಲ್ಟ್ ಮೇಲೆ ಸ್ಟಿಚ್ ಹಾಕೊಳ್ಬೇಕು. ಸೊ ಅವಾಗ ನಮ್ಗೆ ಲೇಸ್ ಅಟ್ಯಾಚ್ ಮಾಡುವಾಗ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ಟರ್ನ್ ಮಾಡ್ತೀವಲ್ಲ, ಸೊ ಇವಾಗ ನಿಮ್ಗೆ ನೀಟಾಗಿ ಕಾಣಿಸ್ತಾ ಇದೆ. ಈ ತರ ಫಿಲ್ಟ್ ಬರುತ್ತೆ. ಸೊ ಫಿಲ್ಟ್ ಬಂದ್ರೆ ನಮ್ಗೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಸೊ ಇಲ್ಲೇ ಇದನ್ನ ಈ ರೀತಿ ಟರ್ನ್ ಮಾಡಿ ಇಟ್ಕೊಂಡೆ ಸ್ಟಿಚ್ ಹಾಕೊಂಡ್ಬಿಡ್ಬೇಕು ನಾವು ಲೇಸ್ ಮೇಲೆ.
ಸೊ ಇಷ್ಟು ಮಾಡ್ಕೊಂಡಿದ್ದಾದ್ಮೇಲೆ ಇಲ್ಲಿ ನಾವು ಫಸ್ಟ್ ಪಟ್ಟಿ ಪೀಸ್ ಕಟ್ಕೊಂಡು ಫಿನಿಶ್ ಮಾಡ್ಕೊಂಬೋಣ. ಸೊ ಇಲ್ಲಿ ಡಾಟ್ಸ್ ಇಡ್ಬೇಕು. ಸೊ ಡಾಟ್ಸ್ ನ ಇಟ್ಕೊಂಬೇಡ. ಸೊ ನೋಡಿ, ಇಷ್ಟು ಆದ್ಮೇಲೆ ಪಟ್ಟಿ ಪೀಸ್ ಎಲ್ಲ ಕಟ್ಕೊಂಡಿದ್ದಾದ್ಮೇಲೆ ಫೈನಲಿ ಈ ಡಿಸೈನ್ಗೆ ಉಳಿದಿರುವಂತದ್ದು ಬರೀ ಹೀಗೆ ನೀವು ಇಲ್ಲೊಂದು ಶೋ ಬಟನ್ ಹಾಕೊಳ್ತೀವಿ ಅಂತ ಅಂದ್ರೆ ಒಂದು ಲೂಪ್ ಮಾಡಿ ಒಂದು ಶೋ ಬಟನ್ ಹಾಕೊಂಡ್ರೆ ಮುಗೀತು. ಸೊ ಇಲ್ಲಿ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣ್ಲಿಕ್ಕೆ ಹಾಗೆ ಟೈಯಿಂಗ್ ಇಷ್ಟಪಡ್ತಾರೆ. ಸೊ ಟೈಯಿಂಗ್ ಹಾಗೆ ಲಟ್ಕನ್ ಸಮೇತ ಮಾಡಿದೀನಿ. ಸೊ ಇವಾಗ ಇದನ್ನ ಅಟ್ಯಾಚ್ ಮಾಡ್ಕೊಂಬೇಡ. ಸೊ ರೆಡಿ. ಒಂದು ಈ ಡಿಸೈನ್ ನ ಈ ಲಟ್ಕನ್ ಮಾಡ್ಲಿಕ್ಕೆ, ಈ ಟೈಯಿಂಗ್ ರೆಡಿ ಮಾಡ್ಕೊಳ್ಳಿಕ್ಕೆ ಒಂದು ಹತ್ತು ನಿಮಿಷ ಬೇಕು. ಮತ್ತೆ ಈ ಕಂಪ್ಲೀಟ್ ಡಿಸೈನ್ ರೆಡಿ ಮಾಡ್ಕೊಳಕ್ ಒಂದು ಹತ್ತು ನಿಮಿಷ ಬೇಕು. ಸೊ ಒಂದ್ ಇಪ್ಪತ್ತು ನಿಮಿಷದಲ್ಲಿ ಈ ಡಿಸೈನ್ ನ ಕಂಪ್ಲೀಟ್ ಮಾಡ್ಬೋದು. ಸೊ ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಕೊಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಕೊಡಿ, ಏನೋ ಒಂದ್ ಕೊಡಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಸೇರ್ಕೊಳ್ಳೋಕೆ ಇಂಟ್ರೆಸ್ಟ್ ಇರೋರು ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸಪ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಈ ಡಿಸೈನ್ ತುಂಬಾ ಈಸಿಯಾಗಿ ಮಾಡ್ಬೋದು, ಹಾಗೆ ಇದು ತುಂಬಾ ಗ್ರ್ಯಾಂಡ್ ಆಗಿರುತ್ತೆ ಈ design. So okay, next interesting topic ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಎಂಟ್ರಿ ಆದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಬಿಗಿನರ್ಸ್ಗೆ ಸೊ ನನ್ನ ವಿಡಿಯೋನ ಶೇರ್ ಮಾಡೋದನ್ನ ಖಂಡಿತ ಮರಿಬೇಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, good bye, thank you.